ನಾನು ಲತಾಶ್ರೀ, ವಯಸ್ಸು ಹತ್ತೊಂಬತ್ತು. ಹದಿನಾರನೇ ವಯಸ್ಸಲ್ಲಿ ಮನೆ ಹತ್ತಿರದ ಅಂಕಲ್ ಜೊತೆ ಮೊದಲ ಸೆಕ್ಸ್ ಮಾಡಿದ್ದೆ. ಅದಾದ ಎರಡು ತಿಂಗಳ ನಂತರ ನಡೆದ ಘಟನೆ. ಅದೊಂದು ದಿನ ನನ್ನ ಮಾವ, ತಾಯಿಯ ಅಣ್ಣ, ನ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇತ್ತು. ರಾತ್ರಿ ಹನ್ನೊಂದು ಗಂಟೆಯವರೆಗೆ ಕಾರ್ಯಕ್ರಮ ಇತ್ತು. ನಂತರ ಕೆಲವರು ಮನೆಗೆ ಹೋದರೆ ಮತ್ತೆ ಕೆಲವರು ಅಲ್ಲೇ ಉಳಿದುಕೊಂಡರು. ಮನೆಯವರ ಹತ್ರ ಮಾತಾಡಿ ಮಲ್ಕೋಬೇಕು ಅನ್ನೋವಾಗ ಎಲ್ಲಾ ಜಾಗ ಫುಲ್. ಹೊರಗಡೆ ಗಂಡಸರು ಅಡ್ಡಾದಿಡ್ಡಿ ಬಿದ್ದುಕೊಂಡಿದ್ದರು. ನಾನು ನನ್ ಮಾವನ ಮಗ ರಿತೇಶ್ ಒಳ್ಳೆ ಫ್ರೆಂಡ್ಸ್. ಅವನ ವಯಸ್ಸು ಆಗಸ್ಟ್ ಹತ್ತೊಂಬತ್ತು. ನಂಗೆ ಜಾಗ ಸಿಗ್ಲಿಲ್ಲ ಅಂತ ಅವನಿಗೆ ಗೊತ್ತಾದಾಗ ಅವನ ರೂಮ್ಗೆ ಬರೋಕೆ ಹೇಳಿದ. ಆದರೆ ಅವನ ರೂಮ್ನಲ್ಲಿ ಚಿಕ್ಕಮ್ಮನ ನಾಲ್ಕು ಮಕ್ಕಳು ಮಲಗಿದ್ದರು. ಅವರೆಲ್ಲ ಸುಮಾರು ಐದರಿಂದ ಆರು ವರ್ಷ ವಯಸ್ಸಿನವರು. ಬೇಗ ಊಟ ಮಾಡಿ ಮಲಗಿದರು. ನಂಗೂ ನಿದ್ದೆ ಬರ್ತಿತ್ತು. ಮಕ್ಕಳ ಬದಿಯಲ್ಲಿ ಮಲಗಿದೆ. ಸ್ವಲ್ಪ ಹೊತ್ತಾದ ಮೇಲೆ ರಿತೇಶ್ ಬಂದು ನನ್ನ ಸೈಡ್ನಲ್ಲಿ ಮಲಗಿದ. ನಾನೇನೂ ಹೇಳಿಲ್ಲ, ಯಾಕಂದ್ರೆ ನಾವು ಅಷ್ಟು ಒಳ್ಳೆ ಫ್ರೆಂಡ್ಸ್. ತುಂಬಾ ಹೊತ್ತು ನಾವು ಮಾತಾಡ್ತಾ ಇದ್ದೆವು. ಮಾತಾಡ್ತಾ ಶಾಲೆ, ಫ್ರೆಂಡ್ಸ್ ಬಗ್ಗೆ ಎಲ್ಲಾ ಕೇಳಿದ. ಯಾರನ್ನಾದರೂ ಲವ್ ಮಾಡ್ತಾ ಇದ್ದೀಯಾ ಅಂತ ಕೇಳಿದ. ಇಲ್ಲ ಅಂದೆ. ನಾನು ಅವನಿಗೆ ಕೇಳಿದೆ. ಅವನು ಇಲ್ಲ ಅಂದ. ಮಧ್ಯೆ ಮಧ್ಯೆ ಮೈ ಕೈ ಮುಟ್ತಾ ಇದ್ದ. ಆಮೇಲೆ ಮೆಲ್ಲ ಬ್ಲೂ ಫಿಲಂ ನೋಡಿದ್ದೀಯಾ ಅಂತ ಕೇಳಿದ. ಇಲ್ಲ ಅಂದೆ. ಅವ ಮೊಬೈಲ್ ತೆಗೆದು ಸೆಕ್ಸ್ ಫಿಲಂ ತೋರಿಸಿದ. ಖುಷಿಯಾಯ್ತು. ನೋಡ್ತಾ ಇದ್ದೆ. ಅವ ಮೊಲೆ ಮೇಲೆ ಕೈ ಇಟ್ಟು, ಮುಟ್ಟಿದರೆ ಬೇಜಾರುಂಟಾ ಅಂದ. ಉಹೂಂ ಎಂದು ತಲೆ ಅಲ್ಲಾಡಿಸಿದ. ಮೆಲ್ಲಗೆ ಮೊಲೆಗಳನ್ನು ಹಿಚುಕಿದ. ಖುಷಿಯಾಯ್ತು. ನರಳಿದೆ. ಜಾಸ್ತಿ ಒತ್ಬೇಡ, ಮಕ್ಕಳಿದ್ದಾರೆ ಅಂದೆ. ಅವರಿಗೆ ಗೊತ್ತಾಗಲ್ಲ ಬಿಡು ಅಂದ. ಮೇಲ್ಭಾಗದ ಬಟ್ಟೆನ ಕೆಳಗೆ ಜಾರಿಸಿದ. ಮೊಲೆ ತುಂಬಾ ಚಿಕ್ದು ಅಂದ. ಅದನ್ನು ಚೀಪತೊಡಗಿದ. ನಾನು ಅವನ ಮೈ ಮೇಲೆ ಕೈಯಾಡಿಸಿದೆ. ತುಟಿಗೆ ತುಟಿ ಸೇರಿಸಿ ತುಂಬಾ ಹೊತ್ತು ಕಿಸ್ ಮಾಡಿದೆವು. ನಂತರ ಅವನ ಕೈ ಕೆಳಗಡೆ ಬಂತು. ಚೂಡಿದಾರದ ಪ್ಯಾಂಟ್ ಜಾರಿಸಿದ. ನನ್ನ ಚಡ್ಡಿಯನ್ನು ತೆಗೆದ. ನಾನೀಗ ಬೆತ್ತಲೆ ಮಲ್ಕೊಂಡಿದ್ದೇನೆ. ತುಲ್ಲಿನ ಮೇಲೆ ಕೈಯಾಡಿಸ್ತಾ, ಬೆರಳು ಹಾಕಿ ತಿರುಗಿಸ್ತಾ ಇದ್ದೆ. ನಾನು ಅವನ ಬಟ್ಟೆ ತೆಗೆದು ಅವನ ತುಣ್ಣೆ ಹಿಡಿದೆ. ದೊಡ್ಡದಾಗಿ ಗಟ್ಟಿಯಾಗಿತ್ತು. ಅದನ್ನು ಕೈಯಲ್ಲಿ ಹಿಡಿದು ಅಲುಗಾಡಿಸಿದೆ. ಅವನು ನನ್ನ ತುಲ್ಲಿಗೆ ಬಾಯಿ ಹಾಕಿ ನೆಕ್ಕಿದ. ನಾಲಗೆ ಹಾಕಿದ. ನಂತರ ಅವನ ತುಣ್ಣೆಯನ್ನು ನನ್ನ ಬಾಯಿಗೆ ಹಾಕಿ ಚೀಪಲಿಕ್ಕೆ ಹೇಳಿದೆ. ಚೆನ್ನಾಗಿ ಚೀಪಿದೆ. ಒಂದು ಕಡೆ ಮಕ್ಕಳು ಎದ್ದರೆ ನನ್ನ ಗತಿ ಅಷ್ಟೇ ಅಂತ ಹೆದರಿಕೆ. ಆದ್ರೆ ಅವ ಹೆದರಿಕೆ ಇಲ್ಲದೆ ಆರಾಮಾಗಿ ಸುಖ ಪಡಿತಾ ಇದ್ದ. ಅವನ ತುಣ್ಣೆ ನನ್ನ ತುಲ್ಲಿನೊಳಗೆ ಬರಲು ತಯಾರಾಯ್ತು. ನನ್ನ ಮೇಲೆ ಮಲಗಿದ. ದೊಡ್ಡ ತುಣ್ಣೆಯನ್ನು ತುಲ್ಲಿನ ಮೇಲೆ ಇತ್ತು ಒತ್ತಿದ. ನೋವಾಯ್ತು. ಆದ್ರೆ ಸ್ವಲ್ಪ ಅಭ್ಯಾಸ ಇದ್ದುದರಿಂದ ಅವನಿಗೆ ಬೇಕಾದ ಹಾಗೆ ಸಹಕರಿಸಿದೆ. ಅವನ ತಾಕತ್ತೋ, ನಿರಂತರ ಅವನ ತುಣ್ಣೆ ನನ್ನ ತುಲ್ಲಿಗೆ ಅಪ್ಪಳಿಸುತ್ತಿತು. ಬಲವಾಗಿ ಶಾಟ್ ಹೊಡೆಯುತ್ತಿದ್ದ. ಅರ್ಧ ಗಂಟೆಯ ನಂತರ ನನ್ನ ತುಲ್ಲಿನೊಳಗೆ ಅವನ ರಸ ಸುರಿಯಿತು. ತುಟಿಗೆ ತುಟಿ ಕೊಟ್ಟು ಕಿಸ್ ಮಾಡಿ ಹೇಳಿದ. ನೀನು ಮೊದಲೇ ಸೆಕ್ಸ್ ಮಾಡಿದ್ದಿ ಅಂತ ಹೇಳಿದ. ಹೂಂ ಅಂದೆ. ಮತ್ತೆ ಮೊಲೆಗಳನ್ನು ಚೀಪತೊಡಗಿದ. ಈ ಸಣ್ಣ ಮೊಲೆಗಳನ್ನು ಗಟ್ಟಿಯಾಗಿ ಒತ್ತುತ್ತಿದ್ದ.
ತುದಿಯನ್ನು ಕಚ್ಚುತ್ತಿದ್ದ. ಮತ್ತೊಮ್ಮೆ ಅವನ ತುಣ್ಣೆ ತಯಾರಾಯ್ತು. ಮತ್ತೆ ತುಣ್ಣೆ ಮತ್ತು ತುಲ್ಲಿನ ಯುದ್ಧ ಶುರು. ಸುಮಾರು ನಲವತ್ತು ನಿಮಿಷ ಸೆಕ್ಸ್ ಮಾಡಿದೆವು. ಮತ್ತೊಮ್ಮೆ ಎಲ್ಲಾ ರಸ ಒಳಗೆ ಬಿಟ್ಟ. ಅವನಿಗೆ ಸುಸ್ತು ಆಯಿತು, ನಮಗೂ ಕೂಡ. ಆಗ ಘಂಟೆ ಎರಡು ಆಯಿತು. ಮತ್ತೆ ಬಟ್ಟೆ ಸರಿ ಮಾಡಿ ಮಲಗಿದೆವು. ಬೆಳಗ್ಗೆ ಐದು ಗಂಟೆ ಹೊತ್ತಿಗೆ ನನ್ನ ಮೈಗೆ ಚಳಿ ಚಳಿ ಆದ ಹಾಗೆ ಅನಿಸಿತು. ನೋಡಿದ್ರೆ ಅವ ಮತ್ತೆ ಮೊಲೆ ಚೀಪ್ತಾ ಇದ್ದಾನೆ. ಮತ್ತೊಮ್ಮೆ ಮೂಡ್ ಬಂತು. ಮತ್ತೊಮ್ಮೆ ಸೆಕ್ಸ್ ಮಾಡಿದ್ವಿ. ಆರು ಗಂಟೆ ತನಕ ಸೆಕ್ಸ್ ಆಯಿತು. ನಂತರ ನಾನು ಎದ್ದು ಮುಖ ತೊಳೆದು ಸ್ನಾನ ಮಾಡಿದೆ. ಅಂದಿನ ಸೆಕ್ಸ್ ಮಜವಾಗಿತ್ತು.